Brought to you by V-Guard.
ಸಂಸದ Tejasvi Surya ಅಂದ್ರೆ ಡ್ರಾಮಾ. Congress ನಾಯಕ ಶಂಕರ್ ಗುಹಾ ದ್ವಾರಕನಾಥ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಶ್ನೆ ಮಾಡಿದ್ದಕ್ಕೆ ಗೂಂಡಾ ಅಂತ ಕರೀತಾರೆ. Congress ನಾಯಕ ಶಂಕರ್ ಗುಹಾ ದ್ವಾರಕನಾಥ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಶ್ನೆ ಮಾಡಿದ್ದಕ್ಕೆ ಗೂಂಡಾ ಅಂತ ಕರೀತಾರೆ. ಸೈಲೆಂಟ್ ಸುನಿಲ್ ಪಕ್ಕ ಕೂತಿದ್ದು ಯಾರು? ಯಾರು ಗೂಂಡಾ? ಯಾರ ಜೊತೆಗಿದ್ರು? ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ದ್ವಾರಕನಾಥ್ ಪ್ರಶ್ನೆ ಮಾಡಿದ್ದಾರೆ. ರಾಘವೇಂದ್ರ ಬ್ಯಾಂಕಿಗೆ ನೀವೇ ಅಸೋಸಿಯೇಟ್, ಜನರಿಗೆ ದುಡ್ಡು ಕೊಡಿಸೋದು ಇವರ ಉದ್ದೇಶ ಅಲ್ಲ, ಯಾರನ್ನೋ ಕಾಪಾಡುವುದು ಇವರ ಸ್ಪಷ್ಟ ಉದ್ದೇಶ ಆಗಿದೆ. Congress ನಾಯಕ ಶಂಕರ್ ಗುಹಾ ದ್ವಾರಕನಾಥ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಸಂಸದ Tejasvi Surya ವಿರುದ್ಧ.
ಹಂತವಾಗಿ ನಿಮಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ Tejasvi Surya ಅವ್ರು ಏನ್ ಹೇಳ್ತಾರೆ, ಇನ್ ಒಂದ್ ತಿಂಗಳಲ್ಲಿ ನಿಮ್ಗೆಲ್ಲರಿಗೂ ನಾನು ದುಡ್ಡು ಕೊಡಿಸ್ಬಿಡ್ತೀನಿ, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ರೆಡಿ ಮಾಡ್ತೀನಿ, ಒಂದು ಫಿನ್ಟೆಕ್ ಕಂಪನಿ ರೆಡಿ ಇದೆ ಅಂತ. ಇದು ಡ್ರಾಮಾನೇ. Tejasvi Surya ಅಂದ್ರೆ drama, drama company C E O. ಒಂದ್ ತಿಂಗಳಲ್ಲಿ ಫಿನ್ಟೆಕ್ ಕಂಪನಿ ಬಂದ್ಬಿಟ್ಟಿದೆ. ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾವು ಯಾರು ಮಾತಾಡೋಕೆ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತಿರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಆಗಲ್ಲ. ಇವಾಗ ಇನ್ನೊಂದು ತಿಂಗಳಾದ್ಮೇಲೆ ಹಂತ ಹಂತವಾಗಿ ನಿಮಗೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡ್ತೀನಿ ಅಂತ ಒಂದು ತಿಂಗಳಾಯ್ತು, ವರ್ಷ ಆಯ್ತು, ಇವಾಗ ಇದುವರೆಗೂ ಪವರು ಇಲ್ಲ, ಪಾಯಿಂಟು ಇಲ್ಲ, ಪ್ರೆಸೆಂಟೇಷನ್ ಇಲ್ಲ. ಕೇಳೋಕೆ ಹೋದ್ರೆ ಇವರಿಬ್ರು ಕೈಗೂ ಸಿಗ್ತಾ ಇಲ್ಲ, ಅಪ್ಪ ಮಗನ್ ಡಬಲ್ ಇಂಜಿನ್ ಜೋಡಿ. ಆಬ್ವಿಯಸ್ಲಿ ಒಂದಷ್ಟು ಜನ ಡೆಪಾಸಿಟರ್ಸ್ ಎಲ್ಲ ಬೇಸರ ಆಗಿ ಇದೊಂದು ಅವಕಾಶ ಸಿಕ್ತು. ಅಲ್ಲಿಗೆ ಹೋಗಿ ಕೇಳಿದಾಗ ಪ್ರಶ್ನೆ ಮಾಡಿದ್ದಕ್ಕೆ ಅವ್ರನ್ನ ಇಡೀ ರಾಘವೇಂದ್ರ ಬ್ಯಾಂಕಿನ ಡೆಪಾಸಿಟರ್ಸ್ನ ಇವತ್ತು ಗೂಂಡ ಅಂತೇಳಿ ಕರೆದಿರುವಂತ ತೇಜಸ್ವಿ ಸೂರ್ಯನಿಗೆ ನಾಚಿಕೆ ಆಗಬೇಕು. ಏನಾರ ಮರ್ಯಾದೆ ಇದ್ರೆ ಆಚೆ ಬಂದು ಕ್ಷಮೆ ಕೇಳಬೇಕು. ಇದೇನಾ BJP ಅವ್ರ ಸಂಸ್ಕೃತಿ, ಅವ್ರ ಕಲ್ಚರ್ ಇದೇನಾ? ಯಾರ್ರೀ ಗೂಂಡ Tejasvi Surya? ಯಾರು ಗೂಂಡ? ಸೈಲೆಂಟ್ ಸೂರ್ಯನ್ ಪಕ್ಕ ಕೂತ್ಕೊಂಡಿದ್ ಯಾರು? ಆ ಮತ್ತೆ ಪ್ರವೀಣ್ ನೆಟ್ಟಾರು ಹತ್ಯಾಕಾಂಡದಲ್ಲಿ ನಮ್ಮ ಸರ್ಕಾರ ಇರೋದಿದೆ, ಅದರಿಂದ ನೀವೆಲ್ಲ ಬಾಯಿ ಮುಚ್ಕೊಂಡಿರಿ, Congress ಸರ್ಕಾರ ಇದ್ದಿದ್ರೆ ಕಲ್ಲುಡಿಬೋದಾಗಿತ್ತು ಅಂತ ಹೇಳಿದ್ ಎಂತ ಅಯೋಗ್ಯತನದ ಪರಮಾವಧಿ ಅದು ಹೇಳಿದ್ ಯಾರ್ರೀ? ಗೂಂಡ ಯಾರ್ರೀ ಇವತ್ತು? ನಿಮ್ಮ ಚಿಕ್ಕಪ್ಪನ ಬಿಟ್ಟು ಹದಿಮೂರನೇ ತಾರೀಕು ನಡೆದಂತ ಘಟನೆಯಲ್ಲಿ ನಿಮ್ಮ ಚಿಕ್ಕಪ್ಪನ ಬಿಟ್ಟು ಅಲ್ಲಿರುವಂತ ಡೆಪಾಸಿಟರ್ಸ್ ಹಿರಿಯ ನಾಗರಿಕರನ್ನೆಲ್ಲ ಒದೆ ಕೊಟ್ರಲ್ಲ, ಗೂಂಡ ಯಾರ್ರೀ? ಮತ್ತೆ ಹೋಗ್ಕೊಳ್ಳಿ ಆ ಡೆಪಾಸಿಟರ್ಸ್ ಆಗ್ಲಿ, Tejasvi Surya ಅವರ ಚಿಕ್ಕಪ್ಪ.
ಮಂಡ್ಯದಲ್ಲಿ Congress ಅಭ್ಯರ್ಥಿ ಪರ ದರ್ಶನ್ ಪ್ರಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಪಕ್ಷದ ಪ್ರಚಾರಕ್ಕೆ ಹೋಗು ಅಥವಾ ಬೇಡ ಅಂತ ನಾನು ಹೇಳಲ್ಲ.
ದರ್ಶನ್ ಪ್ರಚಾರ ಮಾಡ್ತಾ ಇರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಲತಾ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಸ್ಪರ್ಧೆ ಮಾಡಿದ್ರೆ ದರ್ಶನ್ ನನ್ನ ಪರ ಪ್ರಚಾರ ಮಾಡ್ತಾ ಇದ್ರು. ಉಡುಪಿಯಲ್ಲಿ ಮಂಡ್ಯ ಸಂಸದೆ ಸುಮಲತಾ ಅಂಬರೀಶ್ ಹೇಳಿಕೆ ನೀಡಿದ್ದಾರೆ. ನಾನು ಬೇರೆ ಪಕ್ಷದಲ್ಲಿ ಅವ್ರಿಗೆ ಪ್ರಚಾರ ಮಾಡೋದಕ್ಕೆ ಹೋಗು ಅಥವಾ ಬೇಡ ಅಂತ ನಾನು ಹೇಳೋದಿಲ್ಲ. ನಾನೇನಾದ್ರೂ ಸ್ಪರ್ಧೆ ಮಾಡಿದ್ರೆ ಅವ್ರು ಖಂಡಿತವಾಗ್ಲೂ ನನ್ನ ಪರವಾಗಿ ಪ್ರಚಾರ ಮಾಡ್ತಾ ಇದ್ರು. ಆದ್ರೆ ಬೇರೆಯವರ ಪರವಾಗಿ ಪ್ರಚಾರ ಮಾಡಬೇಕಾ ಬೇಡವಾ ಅನ್ನೋದನ್ನ ನಾನು ಹೇಳೋದಿಲ್ಲ ಅಂತ ಸುಮಲತಾ ಹೇಳಿಕೆ ನೀಡಿದ್ದಾರೆ. ಮಂಡ್ಯದಲ್ಲಿ Congress ಅಭ್ಯರ್ಥಿ ಪರ ದರ್ಶನ್ ಪ್ರಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಪಕ್ಷದ ಪ್ರಚಾರಕ್ಕೆ ಹೋಗಬೇಕಾ ಬೇಡವಾ ಅನ್ನೋದನ್ನ ನಾನು ಹೇಳಲ್ಲ ಅಂತ ಸುಮಲತಾ ಸ್ಪಷ್ಟನೆ ನೀಡಿದ್ದಾರೆ.
ಅಮ್ಮ ಹೇಳಿದಾಗ ಕೇಳ್ತೇನೆ ಅಂದಿದ್ರು, ನೀವೇ ಕಳಿಸಿದ್ರ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ನೋಡಿ, ಇದೆ ನನಗೆ ಸೆನ್ಸು ಲಾಜಿಕ್ಕು ಎರಡೂ ಮಿಸ್ ಆಗೋ ಒಂದು ಮಾತು ಅಂದರೆ ಇದೆ ನನ್ನ ಪ್ರಕಾರ. ದರ್ಶನ್ ಅವರನ್ನ ನಾನು ಬೇರೆ ಪಕ್ಷಕ್ಕೆ ಪ್ರಚಾರಕ್ಕೆ ಹೋಗು ಹೋಗಬೇಡಿ ಅಂತ ನಾನು ಯಾವತ್ತೂ ಹೇಳಲ್ಲ. ನಾನು ನಿಂತಿದ್ರೆ ಖಂಡಿತ ನನ್ನ ಜೊತೆಲಿ ನನ್ನ ಪರವಾಗಿ ಅವ್ರು ಬರ್ತಾ ಇರೋರು. ಉಳಿದಿದ್ದು ಬಿಟ್ಟರೆ ನಾವು ಯಾವತ್ತೂ ರಾಜಕೀಯವಾಗಿ ಬೇರೆ ಬೇರೆಯವ್ರ ಬಗ್ಗೆ ಬೇರೆ ವಿಚಾರಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೋದು ಇಲ್ಲ. ನಾವೇನು ಪ್ರತಿದಿನ ಫೋನ್ ಎತ್ತಿ ಎಲ್ಲಿಗೆ ಹೋಗ್ತಿದ್ಯಾ, ಯಾರ ಪರ ಹೋಗ್ತಿದ್ಯಾ ಅಂತ ಕೇಳೋ ಒಂದು ಅಭ್ಯಾಸನೂ ಇಲ್ಲ. ಅದು ಅವರ ಇಚ್ಛೆಗೆ ಬಿಟ್ಟಿದ್ದು. ನಾನು ಯಾರು ಆ ಥರ ಹೋಗು ಹೋಗಬೇಡ ಅಂತ ಹೇಳೋಕ್ಕೆ. ಅವ್ರು ಮೊದಲಿಂದಲೂ ಲಾಸ್ಟ್ ಅಸೆಂಬ್ಲಿ ಚುನಾವಣೆಯಲ್ಲೂ ಮಂಡ್ಯದಲ್ಲೇ ಅವ್ರು ಮದ್ದೂರಲ್ಲಿ Congress ಪರ ಮಾಡಿದ್ರು, ಶ್ರೀರಂಗಪಟ್ಟಣದಲ್ಲಿ BJP ಪರ ಮಾಡಿದ್ರು, ಪಾಂಡವಪುರದಲ್ಲಿ ದರ್ಶನ್ ಪುಟ್ಟಣ್ಣಯ್ಯ ಪರ ಮಾಡಿದ್ರು. ಹಾಗಾಗಿ ಅವ್ರಿಗೆ ಮೊದಲಿಂದ ಹೇಳ್ಕೊಂಡು ಬಂದಿರೋದು, ನಾನು ಪಕ್ಷ ಮುಖ್ಯ ಅಲ್ಲ, ನನಗೆ ಆ ವ್ಯಕ್ತಿ ನನಗೆ ಗೊತ್ತಿದ್ದರೆ ಅವ್ರ ಕೇ ನನಗಿಷ್ಟ ಆದರೆ ನಾನು ಹೋಗ್ತೀನಿ ಅಂತ. ನನಗೆ ಆ ರೀತಿ ಅದು ಕಳಿಸೋದಾದರೆ ನಾನ್ಯಾಕೆ BJP ಸೇರಬೇಕು? ನಾನೇ ಡೈರೆಕ್ಟು ಸಪೋರ್ಟ್ ಮಾಡ್ಬೋದಲ್ಲ, ನಾನು ಪಕ್ಷೇತರ. ನನಗೆ ಯಾರು ಏನು ಫೋರ್ಸ್ ಮಾಡೋಕ್ಕೂ ಆಗಲ್ಲ ಅಥವಾ ಪ್ರೆಷರ್ ಮಾಡೋಕ್ಕೂ ಆಗಲ್ಲ, ಈ ಪಕ್ಷಕ್ಕೆ ಸೇರು ಆ ಪಕ್ಷಕ್ಕೆ ಬೇಡ ಅಂತ. ನನ್ನ ಇಚ್ಛೆಯಿಂದ ನಾನು ಬಿ ಜೆ ಪಿಗೆ ಬಂದಿದ್ದೀನಿ. ಹಾಗಾಗಿ ಬೇರೆ ಪಕ್ಷಕ್ಕೆ ಹೋಗಿ ನೀನು ಸಪೋರ್ಟ್ ಮಾಡು ಅಂತ ಹೇಳೋ ಪ್ರಶ್ನೆನೇ ಬರಲ್ಲ.
ನೀವು ಮಂಡ್ಯ ಅಮ್ಮ.
Brought to you by V-Guard.